ರಾಜ್ಯದಲ್ಲಿ ಸಾಮಾಜಿಕ ಸಮೀಕ್ಷೆಯ ಮೂಲಕ ನಡೆಸಿದ ಸದಾಶಿವ ಆಯೋಗ, ಮಾಧುಸ್ವಾಮಿ ಆಯೋಗ ಹಾಗೂ ನ್ಯಾಯಮೂರ್ತಿ ನಾಗಮೋಹನ್ ದಾಸ ಏಕ ಸಮಿತಿ ಆಯೋಗ ಸಮೀಕ್ಷೆ ನಡೆಸಿ ತಮ್ಮ ವರದಿಗಳನ್ನು ಸರ್ಕಾರಕ್ಕೆ ಒಳ ಮೀಸಲಾತಿ ವರದಿ ಸಲ್ಲಿಸಿದ ನಂತರ ಮಾದಿಗ ಸಮುದಾಯಕ್ಕೆ ಶೇಕಡವಾರು 6 ತಲುಪಿದೆ ಎಂದು ಮಾನ್ವಿ ತಹಶೀಲ್ದಾರ್ ಭೀಮಾರಾಯ ರಾಮಸಮುದ್ರ ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಬಿವಿಆರ್ ಶಾಲೆಯಲ್ಲಿ ಕರ್ನಾಟಕ ರಾಜ್ಯ ಮಾದಿಗ ನೌಕರರ ಸಂಘ ಹಮ್ಮಿಕೊಂಡಿದ್ದಂತಹ ಒಳ ಮೀಸಲಾತಿ ಹೋರಾಟಗಾರರಿಗೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಸಮುದಾಯದವರಿಗೆ ಸರ್ಕಾರದ ಮೀಸಲಾತಿಯ ಸೌಲಭ್ಯ ದೊರೆಯಬೇಕಾದಲ್ಲಿ ಸರ್ಕಾರದಿಂದ ದೊರೆಯುವ ಎಲ್ಲ ಸೌಲಭ್ಯಗಳನ್ನು ಬಳಸಿಕೊಂಡು ಉನ್ನತ ಶಿಕ್ಷಣ ಪಡೆಯುವುದಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕಾಗಿದೆ ಎಂದರು. ಹಿರಿಯ ಹೋರಾಟಗಾರರಾದ ಅಂಬಣ್ಣ ಆರೋಲಿಕರ್ ಮಾತನಾಡಿ, ನಮ್ಮ ಸಮುದಾಯದವರ ನಿರಂತರ 3 ದಶಕಗಳ ಹೋರಾಟದ ಫಲವಾಗಿ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿ ಮಾಡಿದ್ದು, ಆದಿ ಆಂಧ್ರ ಮತ್ತು ಆದಿ ದ್ರಾವಿಡ ಗೊಂದಲ ನಿವಾರಣೆಗಾಗಿ ಹಾಗೂ ನಮ್ಮ ಸಮುದಾಯಕ್ಕೆ 7%ರಷ್ಟು ಹೆಚ್ಚಿನ ಮೀಸಲಾತಿಯನ್ನ ಪಡೆಯುವುದಕ್ಕಾಗಿ ನಮ್ಮ ಹೋರಾಟ ನಿರಂತರವಾಗಿರುತ್ತದೆ ಎಂದರು.
35 ವರ್ಷ ಒಂದು ಸಂಘಟನೆ ಒಂದು ಪಕ್ಷದ ಪರವಾಗಿರದೇ ಹೋದ ಕಾರಣಕ್ಕೋಸ್ಕರನೇ ನಾವು 35 ವರ್ಷ ಹೋರಾಟ ಮಾಡಬೇಕು. ಅದಕ್ಕೆ ಇದು ಪ್ರಾಯಸಕರ ಫಲಿತಾಂಶ, ಸಂಕಷ್ಟಗಳ ಗೆಲುವು. ಗೆಲುವು ಇದು ಇಲ್ಲದೆ ಹೋಗಿದ್ರೆ 11ನೇ ತಾರೀಕಿಗೆ ಈ ಕ್ಯಾಬಿನೆಟ್ ಎಲ್ಲ ತೀರ್ಮಾನ ಮಾಡಿ ಈ ಕ್ಯಾಬಿನೆಟ್ ಧಮಕಿ ಹಾಕದೆ ಹೋದ್ರೆ, ಬ್ಲಾಕ್ ಮೇಲ್ ಮಾಡದೆ ಹೋಗಿದ್ರೆ, ಯುದ್ಧವನ್ನು ಸಾರದೆ ಹೋಗಿದ್ರೆ, ಉಪವಾಸ ಸತ್ಯಾಗ್ರಹವನ್ನು ಸಾರದೆ ಹೋಗಿದ್ರೆ ಮತ್ತೆ ಉಪಸಮಿತಿ ಆಗ್ತಿತ್ತು, ಮತ್ತೊಂದು 2 ತಿಂಗಳು ಮುಂದಕ್ಕೆ ಆಗ್ತಿದ್ರು, ಮತ್ತೆ ಇದೇ ಕೆಲಸ ಆಗ್ತಿತ್ತು. ಲಾಸ್ಟಿಗೆ ನಮ್ಮ ನಾಯಕರು ನಿಮ್ಗೆ ಹೇಳ್ತೀನಿ, ಯಾಕಂದ್ರೆ ಇದು ಹೋರಾಟದ ರಣಭೂಮಿ. ಈ ರಣಭೂಮಿ ಕೆಲಸ ಸತ್ಯಗಳು ಗೊತ್ತಾಗಬೇಕು. 3% ಕೊಟ್ಟು ಪರವಾಗಿಲ್ಲ, ಬೇಗ ಮುಗಿಸ್ಲಿ ಅನ್ನೋರು ನಮ್ಮ ರಾಜಕಾರಣಿ. ಎಂತ ದುರಂತ ಇದು. ಆದ್ರೆ ಪ್ರತಿಪಕ್ಷವಾಗಿರ್ತಕ್ಕಂಥ ಒಳ ಮೀಸಲಾತಿ ಕ್ಯಾಬಿನೆಟ್ ಯಾವುದೇ ಕಾರಣಕ್ಕೆ ಹಾಲು ಕಡಿಮೆ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ, ನಿಮ್ಮ ಸರ್ಕಾರ ಧ್ವಂಸ ಆಗ್ತದೆ. 11ನೇ ತಾರೀಕು ತೀರ್ಮಾನ ತಗೊಂಡು ನಿಮ್ಮ ಕ್ಯಾಬಿನೆಟ್ ಧ್ವಂಸ ಆಗ್ತದೆ, ವಿಧಾನಸೌಧ ಚಿತ್ರ ಆಗ್ತದೆ ಅನ್ನೋ ಸೌಂಡನ್ನ ಬಹಳ ಸ್ಪಷ್ಟವಾಗಿ ಪ್ರಜ್ಞಾಪೂರ್ವಕ ಹೇಳಿದ್ರಿಂದ ಸಿದ್ದರಾಮಯ್ಯನವರು ಈ ತೀರ್ಮಾನ ತೆಗೆದುಕೊಳ್ಬೇಕಾಯ್ತು.
ನಮ್ಮ ಹೋರಾಟಗಾರರು ಸತತ 30 ವರ್ಷಗಳ ಕಾಲ ಹೋರಾಟ ಮಾಡಿ ಪ್ರತ್ಯೇಕವಾಗಿರ್ತಕ್ಕಂಥ ಮೀಸಲಾತಿಯ ಸೌಲಭ್ಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಮಗು ನೀನು ಹೋಗು, ಈ ತರ ಹೋಗು, ನೀನು ಅದು ಆಗು, ನೀನು ಜೀವನ ಜೀವಾಂತರಂಗದಲ್ಲಿ ಹೋಗ್ತಾ ಇರ್ಬೇಕಂದ್ರೆ ನಾವು ಬರೀ ಕೇವಲ ಸಂಕುಚಿತ ಮನೋಭಾವನೆಯಲ್ಲಿ ನಾವೇನಾದ್ರೂ ಬೆಳೆಸಿದ್ದಾದ್ರೆ ಅದು ಸಾಧ್ಯವಿಲ್ಲ ಒಂದೇ ಬೆರಳಲ್ಲಿ. ಹೀಗಾಗಿ ವಿಶಾಲ ಅಂತರಂಗದಲ್ಲಿ ನಮ್ಮ ಮಕ್ಕಳನ್ನ ಮುಂದಿನ ಭವಿಷ್ಯತ್ಗಾಗಿ ಬೆಳೆಸುವಂತಕ್ಕಂಥದ್ದು ನಮ್ಮ ಮೇಲಿದೆ.